ಏನೆಲ್ಲ ಅನ್ಸುತ್ತೆ?
So R D P R minister ಅವರ ನಿರ್ದೇಶನದಂತೆ ಇದು ನಮ್ಮ ಸಿ ಎಂ ಸರ್ ಕೂಡ ಬಜೆಟ್ ಘೋಷಣೆ ಇತ್ತು. ಅಂದರೆ ಎಲ್ಲ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಅವರು ಒಂದೊಂದು ಪಂಚಾಯತಿಗೆ ದತ್ತು ಪಡ್ಕೊಂಡ್ಬಿಟ್ಟು ಅಲ್ಲಿ ಇರುವ, ಅಂದರೆ ಇವೆಲ್ಲ ನಮ್ಮ ಹಿಂದುಳಿದ ಪಂಚಾಯತಿಗಳು ಪ್ಯಾರಾಮೀಟರ್ಸಲ್ಲಿ ಸ್ವಲ್ಪ ವೀಕ್ ಇದ್ದಲ್ಲಿ ಅವೆಲ್ಲ ಚೂಸ್ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ನಾವು ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕನ್ನೋದು ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಎಲ್ಲ ಅಧಿಕಾರಿಗಳು ಸೇರ್ಕೊಂಡ್ಬಿಟ್ಟು ಬನ್ನೂರು ಪಂಚಾಯತು ರಾಮದುರ್ಗ ತಾಲೂಕಾಗಿ ಬಂದಿದ್ದೀವಿ. ಸೊ ಇವತ್ತು ನಮ್ಮ ಅಧಿಕಾರಿಗಳಿಗೆ ಕೂಡ ಅವರು ಇಲ್ಲಿಂದ ಒಂದು ಜನರಲ್ ಮಾಹಿತಿ ಎಲ್ಲ ಹೇಳಿದ್ದಾರೆ. ಯಾವ ಥರ ಮುಂದೆ ಪಂಚಾಯತಲ್ಲಿ ಕೆಲಸ ಮಾಡಬೇಕನ್ನೋದು ನಾವು ಕೂಡ ಹೇಳಿದ್ದೀವಿ. ಮುಂದೆ ಗ್ರಾಮ ಸಭೆ ಕರೆದುಬಿಟ್ಟು, ಮೀಟಿಂಗ್ ಕರೆದುಬಿಟ್ಟು ಎಲ್ಲ ಜನರಿಗೆ ಸಂಪರ್ಕದಲ್ಲಿ ಇಟ್ಕೊಂಡ್ಬಿಟ್ಟು ಕೆಲಸ ಯಾವ ಥರ ಮಾಡಬೇಕಂತ ನಿರ್ದೇಶನ ಕೊಟ್ಟಿದ್ದೀವಿ. ಇದಕ್ಕೆ ಈ ಈ ಪಂಚಾಯತಿಗೆ ನಾವು ಪದೇ ಪದೇ ವಿಸಿಟ್ ಮಾಡ್ತಾನೆ ಇರ್ತೀವಿ. ಅಂದರೆ ಒಂದು ದಿವಸದಲ್ಲಿ ಇಂಪ್ರೂವ್ಮೆಂಟ್ ಅಂತಿಲ್ಲ, ನಾವು ಗ್ರ್ಯಾಜುವಲ್ ಆಗಿ ಇಂಪ್ರೂವ್ಮೆಂಟ್ ಯಾವ ಥರ ಪಂಚಾಯತಲ್ಲಿ ಮಾಡಬೇಕನ್ನೋದು ನಿಟ್ಟಿನಲ್ಲಿ ಈ ಥರ ಕೆಲಸ ಮಾಡ್ತೀವಿ.
ಇವತ್ತು ಮಕ್ಕಳ ಜೊತೆ ಬಿಸಿ ಊಟ ಕೊಡ್ತೀರಿ, ಹೇಗೆ ಅನಿಸ್ತು?
ಹಾಂ, ಬಿಸಿ ಊಟ ಇದು ಫಸ್ಟ್ ಟೈಮ್ ಇಲ್ಲ, ನಾವು ಆಲ್ರೆಡಿ ಮುಂಚೆಲ್ಲ ಸವದಿದ್ದೇವೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಸೊ ಎಲ್ಲ ಹೆಡ್ ಮಾಸ್ಟರ್ಸ್ ಅವರು, ಎಸ್ ಡಿ ಎಮ್ ಸಿ ಅವರು, ಅವರೆಲ್ಲ ತಂಡದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇದೇ ಥರ ಮುಂದೆ ಕೂಡ ಮಾಡಿ ಅಂತ ನಾನು ನಿರ್ದೇಶನ. Thank you.
ಏನೆಲ್ಲ ಅನ್ಸುತ್ತೆ?
White colour ಒಂದು ಐತಿ. ಅದು ಸರ್, ಇಲ್ಲ, ಫೈವ್ ಜೀರೋ ಜೀರೋ ಮೊನ್ನೆ ಕೊಡೋದು ಸರ್ ನಿಮ್ಮ ಕಡೆಗ.